ಉತ್ತರ ಪ್ರದೇಶದ ಉನ್ನಾವೋದ ಅಪ್ರಾಪ್ತ ಬಾಲಕಿಯ ಮೇಲೆ ಬಾರ್ಬರಿಕವಾಗಿ ಅತ್ಯಾಚಾರ ಮಾಡಿದಂಥ ಕುಲ್ದೀಪ್ ಸೆಂಗಾರ್ನನ್ನ ಬಂಧನ ಮಾಡಿ ಜೀವಾವಧಿ ಶಿಕ್ಷೆ ಆಗಿತ್ತು. ಅವತ್ತು ಕರ್ನಾಟಕದ ಜನ ಮಾತ್ರ ಅಲ್ಲ, ದೇಶದಾದ್ಯಂತ ಜನತೆ ಕೋರ್ಟಲ್ಲಿ ನಮಗೆ ನ್ಯಾಯ ಸಿಗ್ತದ ಅಂತ ಭರವಸೆಯನ್ನು ಇಟ್ಕೊಂಡು ನಾವು ಸ್ವಾಗತ ಮಾಡಿದ್ದೆವು. ಆದ್ರೆ ನಿನ್ನೆಯ ಅವರ ಜೀವಾವಧಿ ಶಿಕ್ಷೆಯನ್ನ ಸಸ್ಪೆಂಡ್ ಮಾಡಿರೋದು ಮತ್ತು ಅವರಿಗೆ ಬೇಲ್ ಕೊಟ್ಟಿರೋದು ಇಡೀ ಭಾರತದಲ್ಲಿ ನ್ಯಾಯ ವ್ಯವಸ್ಥೆಯ ಮೇಲೆ ಜನತೆ ಇಟ್ಟಿರುವ ನಂಬಿಕೆಯನ್ನೇ ಇದು ಬುಡಮೇಲು ಮಾಡುವ ರೀತಿಯಲ್ಲಿ ಬಂದಿರೋದು. ಯಾರು ಅತ್ಯಾಚಾರಕ್ಕೆ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೋ, ಅವ್ರ ಪರವಾಗಿದ್ದಾರೋ ಅವರುಗಳು ನಿನ್ನೆ ದಿನ ಹೋರಾಟ ಮಾಡುವಾಗ ದೆಹಲಿ ಪೊಲೀಸರು ಅತ್ಯಂತ ಅಮಾನವೀಯ ರೀತಿಯಲ್ಲಿ ಅದನ್ನು ಹತ್ತಿಕ್ಕಲಿಕ್ಕೆ ಪ್ರಯತ್ನ ಪಟ್ಟರು. ಸೊ ಇಡೀ ಪ್ರಕರಣ ನ್ಯಾಯಾಂಗ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಮೇಲೆ ಇವತ್ತು ಅತ್ಯಾಚಾರ ದೌರ್ಜನ್ಯದ ಪರ ಅನ್ನೋ ರೀತಿಯಲ್ಲಿ ಒಂದು ಭಾವನೆ ಉಂಟಾಗುವ ರೀತಿಯಲ್ಲಿ ಚಟುವಟಿಕೆಗಳು ನಡೆದಿದ್ದಾವೆ. ಇಂಥದ್ದೆಲ್ಲವೂ ಮಾಡಲಿಕ್ಕಾಗಿ ನರೇಂದ್ರ ಮೋದಿ ಸರ್ಕಾರವೇ ಬರಬೇಕಾಯ್ತು, ಅಮಿತ್ ಶಾ ಸರ್ಕಾರವೇ ಬರಬೇಕಾಯ್ತು, ಈ ಎನ್ ಡಿ ಎ ಸರ್ಕಾರವೇ ಬರಬೇಕಾಯ್ತು. ನಮಗೆ ಓಟ್ ಚೋರಿ ಮಾತ್ರ ನಾವು ನೋಡಿದ್ದೀವಿ. ನ್ಯಾಯಾಲಯದ ಒಳಗಿಂದ ನ್ಯಾಯ ಚೋರಿಯೂ ಮಾಡ್ತಾ ಇದ್ದಾರೆ, ಅಧಿಕಾರ ಚೋರಿಯೂ ಮಾಡ್ತಾ ಇದ್ದಾರೆ, ಜನತೆಯ ನೆಮ್ಮದಿಯ ಬದುಕನ್ನ ಚೋರಿ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವ ಪರಿಹಾರ? ಹೆಣ್ಣು ಮಕ್ಕಳ ಎಳೆ ಬಾಲೆಯ ಮೇಲೆ ಅತ್ಯಾಚಾರ ಮಾಡಿದ್ದನ್ನ ಕೋರ್ಟು ಯಾವ ರೀತಿ ನೋಡ್ತದೆ? ಪೋಕ್ಸೋ ಕಾಯ್ದೆ ಇದೆ, ನಾನ್ ಬೇಲೇಬಲ್ ಅಂತ ಇದೆ. ಸಾಮಾನ್ಯರು ಯಾರಾದ್ರೂ ಮಾಡಿದ್ರೆ ಇಂಥ ಕೆಲಸ ಅವರನ್ನ ಜೀವಾವಧಿ ಒದ್ದು ಒಳಗೆ ಹಾಕ್ತಾರೆ, ಅವ್ರನ್ನ ಬೇಲ್ ಮಾಡಿಸ್ಕೊಳ್ಳೋದ್ರು ಯಾರು ದಿಕ್ಕಿರೋದಿಲ್ಲ. ಇವ್ರ ಕೈಗಳು ಎಷ್ಟು ದೂರ ಇದ್ದಾವೆ, ಕುಲ್ದೀಪ್ ಸಿಂಗ್ನಂತವ್ರ ಕೈಗಳು, ಸೆಂಗಾರ್ನಂತ ಕೈಗಳು, ನ್ಯಾಯಾಲಯದ ಒಳಗಡೆ ಇವ್ರ ಕೈಗಳಿದಾವ, ಸರ್ಕಾರದ ಒಳಗಡೆ ಇದಾವ. ಬಲಾಢ್ಯರೇ ಇವತ್ತು ಮೇಲ್ಗಡೆ ಕೂತಾಗ ಸಾಮಾನ್ಯ ಮಕ್ಕಳನ್ನ ಅತ್ಯಾಚಾರ ಮಾಡಿ ಹೊಸಕಿ ಹಾಕ್ತೀವಿ ಅನ್ನುವಂತಹ ಒಂದು ನಂಬಿಕೆ ಗಟ್ಟಿಯಾಗುವ ರೀತಿಯಲ್ಲಿ ಇವತ್ತು ನ್ಯಾಯಾಲಯದ ಒಳಗಿನದ ಸಂದೇಶ ಬರ್ತದೆ ಅಂತ ಹೇಳಿದ್ರೆ ಖಂಡಿತ ಜನತೆ ಖಂಡಿತ ನಾವು ನಿರಾಶೆ ಆಗಲ್ಲ. ಎಂತಿದ್ರು ಜನತೆ ಚಳುವಳಿಗೆ ನ್ಯಾಯವನ್ನ ಪಡ್ಕೊಳ್ತದೆ. ನೀವು ಮೇಲ್ಗಡೆ ಕೂತವರು ಅತ್ಯಾಚಾರಿಗಳ ಪರ ಇದ್ರೆ ಕೊಲ್ಲುವುದು ನಿಮ್ಮದ ನಿರ್ಣಯ, ಆದರೆ ಗೆಲ್ಲುವುದು ಜನತೆಯ ನಿರ್ಣಯ. ಹಾಗಾಗಿ ಈ ಸಂಘರ್ಷ ನಿರಂತರ ನಡೀತದೆ. ನಾವಿದನ್ನ ನ್ಯಾಯಾಲಯದ ಈ ಸಸ್ಪೆಂಡ್ ಮಾಡಿರುವ ಸೆಂಗಾರ್ ನನ್ನ ಆ ಜೀವಾವಧಿ ಶಿಕ್ಷೆಯನ್ನ ಸಸ್ಪೆಂಡ್ ಮಾಡಿರುವ ಕ್ರಮವನ್ನ ನಾವು ಪ್ರಶ್ನಿಸ್ತೀವಿ. ನಮಗೆ ಈ ಹಕ್ಕಿದೆ, ಇದನ್ನ ಬೇಲ್ ಎರಡನೇ ಪ್ರಶ್ನೆ, ಆದ್ರೆ ನಾವು ಪ್ರಶ್ನಿಸ್ತೀವಿ. ಎಳೆ ಮಗುವಿನ ಮೇಲೆ ಅತ್ಯಾಚಾರ ಮಾಡಿದ ಪ್ರಕರಣವನ್ನ, ಕೊಲೆ ಮಾಡಿರುವ ಪ್ರಕರಣಗಳನ್ನ ನೀವು ಹೇಗೆ ನೋಡ್ತೀರಿ ಅನ್ನೋದನ್ನ ಸಂವಿಧಾನ ಪ್ರಶ್ನಿಸ್ಲಿಕ್ಕೆ ನಮ್ಗೆ ಅಧಿಕಾರ ಕೊಟ್ಟಿದೆ, ಪ್ರಶ್ನಿಸ್ತೀವಿ. ಚಳುವಳಿ ಮುಂದುವರಿತದೆ. ಎಷ್ಟೇ ದೂರ ನಿಮ್ಮ ಕೈಗಳಿದ್ರು ಕುಲ್ದೀಪ್ ಸೆಂಗಾರ್, ಜನತೆ ನಿಮ್ಮನ್ನು ಬಿಡೋದಿಲ್ಲ. ಎಚ್ಚರ. ಕೋರ್ಟ್ ಇದನ್ನೆಲ್ಲ ಗಮನಿಸಬೇಕು, ಇದನ್ನು ನಾವು ಆಗ್ರಹಿಸ್ತೀವಿ.